ನಮಸ್ಕಾರ. ನೋಡ್ರಿ, ಕುದುರೆ ಲಾಳ ನಿಮಗೆಲ್ಲಾದರೂ ಸಿಕ್ಕರೆ, ಒರಿಜಿನಲ್ ಕುದುರೆ ಲಾಳ ಸಿಕ್ಕರೆ ಅದನ್ನು ಮನೆಗೆ ತಗೊಂಬಂದು ನೀವು ಅರಿಶಿಣದ ನೀರಿನಿಂದ ಅದನ್ನು ಶುದ್ಧವಾಗಿ ತೊಳೆಯಿರಿ. ನಂತರ ಗೋಮೂತ್ರದಿಂದ ಶುದ್ಧವಾಗಿ ತೊಳೆಯಿರಿ. ನಂತರ ಫಿಲ್ಟರ್ ನೀರಿಂದ ತೊಳೆದುಬಿಟ್ಟು, ಅರ್ಥ ಆಯ್ತಾ, ಅರಿಶಿಣ ಕುಂಕುಮ ಹಚ್ಚಿಬಿಟ್ಟು ಕೆಂಪು ಬಟ್ಟೆ ಅಥವಾ ಕಪ್ಪು ಬಟ್ಟೆಯಲ್ಲಿ ಗಂಟು ಕಟ್ಟಿಬಿಟ್ಟು ಅದನ್ನು ಗೋಧೂಳಿ ಲಗ್ನದಲ್ಲಿ ಅಶ್ವಿನಿ ದೇವತೆಗಳ ಸಂಚಾರದ ಸಮಯದಲ್ಲಿ, ತಥಾಸ್ತು ದೇವತೆಗಳ ಸಂಚಾರದ ಸಮಯದಲ್ಲಿ ಅದನ್ನು ಪೂಜೆ ಮಾಡಿಬಿಟ್ಟು ನಿಮ್ಮ ಮನೆ ಒಳಗಡೆ ಕ್ಯಾಶ್ ಬಾಕ್ಸು ಗಲ್ಲಾ ಪೆಟ್ಟಿಗೆ ಒಳಗಡೆ ಇಟ್ಕೊಳ್ಳಿ, ಅಥವಾ ವ್ಯಾಪಾರ ಮಾಡುವ ಸ್ಥಳದಲ್ಲಿ ಕ್ಯಾಶ್ ಬಾಕ್ಸ್ ಗಲ್ಲಾ ಪೆಟ್ಟಿಗೆ ಒಳಗಡೆ ಇಟ್ಕೊಳ್ಳಿ. ಖಂಡಿತವಾಗ್ಲೂ ವಿಪರೀತ ಹಣ ಧನ ಆಕರ್ಷಣೆ ಆಗೇ ಆಗುತ್ತೆ. ನೋಡ್ರಿ, ಕುದುರೆ ಲಾಳ ಅಂತಂದರೆ ಸಾಕ್ಷಾತ್ ಅಶ್ವಿನಿ ದೇವತೆಗಳ ಮುದ್ರೆ ಅಂತ ಕರಿತೀವಿ, ರಾಮನಾಮ ಅಂತ ಕರಿತೀವಿ. ಅರ್ಥ ಆಯ್ತಾ? ಇದನ್ನು ಯಾವ ದಿನ ಮಾಡಬೇಕು ಅಂದರೆ, ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇದೆ, ತುಂಬ ಶ್ರೇಷ್ಠ ವರಮಹಾಲಕ್ಷ್ಮಿ ಹಬ್ಬದ ದಿನ, ಅಥವಾ ದೀಪಾವಳಿ ಅಮಾವಾಸ್ಯೆ ದಿನ, ಅಥವಾ ಅಕ್ಷಯ ತೃತೀಯ ಶುಕ್ರವಾರ ಬಂದಿರಬೇಕು, ಅಥವಾ ಹುಣ್ಣಿಮೆ ಶುಕ್ರವಾರ ಬಂದಿರಬೇಕು, ಅಥವಾ ಅಮಾವಾಸ್ಯೆ ಶುಕ್ರವಾರ ಬಂದಿರಬೇಕು. ಇಂಥ ಟೈಮಲ್ಲಿ ನೀವು ಈ ಕುದುರೆ ಲಾಳನ ಈ ರೀತಿ ಮಾಡಿದರೆ ಖಂಡಿತವಾಗಲೂ ವಿಪರೀತ ಹಣ ಆಕರ್ಷಣೆ, ಧನ ಆಕರ್ಷಣೆ. ಇದು ಮಾರ್ವಾಡಿಗಳ ಸೀಕ್ರೆಟ್ ಹೇಳ್ಕೊಡ್ತಾ ಇದ್ದೀನಿ, ಮಾಡ್ಕೊಳ್ಳಿ, ಎಲ್ಲರೂ ಶ್ರೀಮಂತರಾಗ್ರಿ. ನೋಡಿ, ನಾವು ಜ್ಯೋತಿಷಿಗಳಾಗಿ ಮಾರ್ಗದರ್ಶನ ಮಾಡೋದಷ್ಟೇ ನಮ್ಮ ಕೆಲಸ. ಯಾವ ಜ್ಯೋತಿಷಿಗಳು ದೇವರಲ್ಲ, ಪವಾಡ ಸೃಷ್ಟಿ ಮಾಡಲ್ಲ, ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡಲ್ಲ, ಮಾರ್ಗದರ್ಶನ ಮಾಡ್ತಾರೆ. ಈ ಗೈಡೆನ್ಸ್ಗಳು ತಗೊಂಡು ನೀವು ಚೆನ್ನಾಗಿ ಬೆಳೀರಿ, ಚೆನ್ನಾಗಾಗ್ರಿ. ಎಲ್ಲರೂ ಒಂದಿನ ಸಾಯಲೇಬೇಕು. ಫಾರ್ your kind information, ಇರುವಾಗ ಚೆನ್ನಾಗಿರ್ಬೇಕಲ್ಲ, ಅದಕ್ಕೋಸ್ಕರ ಇವೆಲ್ಲ ತಂತ್ರ ಮಂತ್ರ ಯಂತ್ರಗಳು. ಅರ್ಥ ಆಯ್ತಾ? ಇನ್ನು ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಲೇಬೇಕು, ಅದೆಲ್ಲ ನಮ್ಮ ವೃತ್ತಿ ಧರ್ಮ. ಜೊತೆಗೆ ಈ ರೀತಿ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಎಕ್ಸಲೆಂಟಾಗೆ ಆಗ್ತೀರಾ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡ್ರಿ, ಕುದುರೆ ಲಾಳದ ಮಹತ್ವನ ಹೇಗಿದೆ ಅಂತ. ಇದನ್ನು ಕುದುರೆ ಲಾಳನ ನೀವು ಹೊರಗಡೆನೂ ಆಚೆ ಹೊಡಿಬೋದು ಯು ಶೇಪಲ್ಲಿ, ಅರ್ಥ ಆಯ್ತಾ? ದೇವ್ರ ಮನೆ ಒಳಗಡೆ ಇಟ್ಟುಬಿಟ್ಟು ಪೂಜೆನೂ ಮಾಡ್ಬೋದು. ಬಟ್ ಈ ಪ್ರಕ್ರಿಯೆ ಇದೆಯಲ್ಲ, ಕ್ಯಾಶ್ ಬಾಕ್ಸಲ್ಲಿ ಇಡೋದು, ಅದು ಇಂಥ ಹಬ್ಬಗಳಲ್ಲಿ ಇಂಥ ಟೈಮಲ್ಲಿ ಮಾಡಿದಾಗ ವಿಪರೀತ ಧನ ಹಣ ಆಕರ್ಷಣೆ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ನಮಸ್ಕಾರ.